ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Karnataka Tak, ನಾನ್ ಸಂಜಯ್ ಪೊನ್ನಪ್ಪ. ಇವತ್ ನಮ್ ಜೊತೆ ಇದ್ದಾರೆ Vinay Rajkumar ಹಾಗೂ Swathishta, the lead pair of Ondu Sarala Prema Kathe. Welcome to the show. Firstly, ಈ ಟೈಟಲ್ ondu sarala prema kathe, ಇದೊಂಥರ Simple Suni ಅವ್ರ ಫಸ್ಟ್ ಫಿಲ್ಮ್, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅದಕ್ಕೆ ತುಂಬಾನೇ ಮ್ಯಾಚ್ ಆಗುತ್ತೆ, ಒಂಥರ ಟ್ರಾನ್ಸ್ಲೇಷನ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಿ ಹಿಂದೆ ಏನಾದ್ರೂ ಒಂದು ಸ್ಟೋರಿ ಇದೆಯಾ ಹೇಗೆ?
ಅಂದ್ರೆ ಸುನಿ ಅವ್ರಿಗೆ ಈ ಆ, ಈ ಟೈಟಲ್ ತುಂಬಾ ಕ್ಲೋಸ್. ಅವ್ರ ಫಸ್ಟ್ ಸಿನಿಮಾಗೂ ಕೂಡ ಇದೇ ಟೈಟಲ್ ಇಡ್ಬೇಕಂತ ಅನ್ಕೊಂಡಿದ್ರು. ಆಮೇಲೆ ಅವರ ಸುಮಾರು ಸಿನಿಮಾಗಳಿಗೆ ಚಮಕಗೂ ಇದೇ ಟೈಟಲ್ ಇಟ್ಕೊಂಡ್ಬೇಕು ಇಡ್ಬೇಕಂತ ಅನ್ಕೊಂಡಿದ್ರು. ಆಲ್ಮೋಸ್ಟ್ ಹತ್ತು ವರ್ಷ ಆಯ್ತಂತೆ ಈ ಟೈಟಲ್ನ ರಿಜಿಸ್ಟರ್ ಮಾಡ್ಕೊಂಡು ಹಂಗೆ ಇಟ್ಕೊಂಡಿದ್ರು. ಆಮೇಲೆ ನಮ್ಮ ಸ್ಟೋರಿ ಕೇಳಿದ್ಮೇಲೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಪ್ಟ್ ಈ ಸ್ಟೋರಿ ಇಡ್ಲೇಬೇಕು. ಆ್ಯಂಡ್ ಆಮೇಲೆ ಅವ್ರದ್ದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಫಿನಿಶ್ ಆಗು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗಿತ್ತು. ಆ, ನಂಗೂ ಇಷ್ಟ ಆಯ್ತು ಈ ಟೈಟ್ಲು. ನಂಗೂ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ತುಂಬಾ ಇಷ್ಟ. ಸೊ ಅದಕ್ಕೆ ಈ ಟೈಟ್ಲ್ ಇಟ್ವಿ. ಬಟ್ ಮೂವಿ ಸ್ಕ್ರಿಪ್ಟ್ ವೈಸ್ ಏನು ಕನೆಕ್ಷನ್ ಇಲ್ಲ. ಸೊ ಅದೇ ಕಂಪ್ಲೀಟ್ಲಿ ಡಿಫ್ರೆಂಟ್, ಇದೇ ಬೇರೆ.
ಇನ್ನೊಂದು, ಈ ಫಿಲ್ಮ್ದು ಗ್ಲಿಮ್ಸಸ್, ಒಂದ್ ಟ್ರೇಲರ್ ಟೀಸರ್ ಬಂದಿಲ್ಲ, ಸೊ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಅನ್ಕೋತೀನಿ. ಆದ್ರೆ ಇದ್ ಗ್ಲಿಮ್ಸಸ್ ಏನ್ ಬಂದ್ರು ನೋಡಿದೀನಿ, ಕ್ಯಾರೆಕ್ಟರ್ ಹಿಂಗೆ ಹಿಂಗೆ ಅಂತ ಅರ್ಥ ಆಗಿದೆ, ಆದ್ರೆ ಕನೆಕ್ಷನ್ ತಲೆಬುಡ ಅರ್ಥ ಆಗಿಲ್ಲ. ಇದ್ is it something you are aiming for ಅಥವಾ?
ನಂಗೆ ಅನ್ಸುತ್ತೆ ರಾಮ್ ಕಾಮ್ ಅಲ್ಲಿ the movie becomes ಎಲ್ಲ ಸಕ್ಸಸ್ ಆಗುತ್ತೆ ಹೆಂಗಂದ್ರೆ when you fall in love with the characters. So ಅದಕ್ಕೆ ಕ್ಯಾರೆಕ್ಟರ್ ಟೀಸರ್ನ ಬಿಟ್ಟಿರೋದು. ಸೊ ಫಸ್ಟೇ ಕ್ಯಾರೆಕ್ಟರ್ಗಳು ರಿಲೇಟ್ ಆಗ್ಬಿಟ್ಟು ಫಸ್ಟೇ ಕ್ಯಾರೆಕ್ಟರ್ಗಳನ್ನ ಇಷ್ಟಪಟ್ರೆ ಸೊ ಮೂವಿ ನೋಡ್ಬೇಕಂದ್ರೆ ಇನ್ನೊಂದು ಒಳ್ಳೆ ಕನೆಕ್ಷನ್ ಬೆಳೆಯುತ್ತೆ. ಸೊ ಸಹಜ ಮೋಸ್ಟ್ಲಿ ಅದಕ್ಕೋಸ್ಕರ ಬಿಟ್ಟಿರ್ಬೋದು, ನನಗೂ ಗೊತ್ತಿಲ್ಲ.
ಇದೊಂಥರ ಸ್ಟ್ಯಾಂಡರ್ಡ್ ಕ್ವೆಶ್ಚನ್, ಆದ್ರೆ welcome to Kannada industry. ಹೇಗಿತ್ತು ನಿಮ್ ಫಸ್ಟ್ ಫಿಲ್ಮ್ ಶೂಟ್ ಮಾಡೋ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು because again this film ಒಂದು ರಾಮ್ ಕಾಮ್ ಇದೆ, ಎಲ್ರಿಗೂ ಕನೆಕ್ಟ್ ಆಗುತ್ತೆ the characters and all. So it was great it was great working with Suni sir and Vinay.
What was great about working with Vinay Rajkumar?
ಅದೇ, see, this is a very relatable story ಅಲ್ಲ. So when we are shooting also, ಅದು ಒಂದು ಒಂದು ಶೂಟ್ ಮಾಡ್ತಾರ ಆ ಫೀಲ್ ಇಲ್ಲ. It's just like how we both talk. So ಇದು ಒಂದು ಸೀನ್ ಇದ್ರೆ ಹೆಂಗಿರುತ್ತೆ ಹಾಗೆ ಇರುತ್ತೆ. There's no more drama or acting or anything. It's very natural and it's very, as his name says, it's very simple. So I think that process was very, very nice. It was great.
And about Vinay Rajkumar, what was great about that?
We initially initially we didn't have that great rapport, and after some time, uh, I don't think so we'll discuss films. We'll just discuss in uh, tea ಕುಡಿಯೋದು, coffee ಯಾವಾಗ ಕುಡಿಯೋದು. So uh, we became that uh, you know close, nice uh, bond we had, and he has done really well. He's performed really well.
ಅವರು ಫಿಲ್ಮೋಗ್ರಫಿಲಿ I think this will stand out.
From the glimpse ನೀವು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ ಅನ್ನೋ ತರನೇ ಅನ್ಸುತ್ತೆ, because again you playing a journalist, ತುಂಬಾ ಇದು ಏನು ಫೈಸ್ಟಿ ಒನ್ ಅಂತಾನೆ ಇರ್ಬೋದು, packing a lot of fire. How was it to what was the experience journalist ಆಗಿ ಪ್ಲೇ ಮಾಡಕ್ಕೆ? ಅಂಡ್
ಸೊ ನಾನು journalism student, I did my journalism. So ಕತೆ ಕೇಳ್ತಾರ I felt ತುಂಬ ರಿಲೇಟ್ ಆಗಿತ್ತು ಕ್ಯಾರೆಕ್ಟರು, because real ಲೈಫ್ಲಿ many scenes in the film has actually happen to me in real life. So ಅದು ತುಂಬ ಕನೆಕ್ಷನ್ ಇತ್ತು and it was very realistic. I like such films. ನಾನು ನೋಡಲಿಕ್ಕೆ ಆ್ಯಂಡ್ ಪರ್ಫಾರ್ಮ್ ಮಾಡಲಿಕ್ಕೆ ತುಂಬ ರಿಯಲಿಸ್ಟಿಕ್ ಮೂವೀಸ್ ಇಷ್ಟ ಆಗ್ತೆ ನನಗೆ. So that was great.
Vinay, ಸ್ವಲ್ಪ ಡಿಫ್ರೆಂಟ್ ಕ್ವೆಶನ್, ಮುಂಚೆ ಕೇಳಿಲ್ಲ. ಸೊ ಅನದರ್ ಥಿಂಗ್, ನನಗೆ ನನ್ನ ಸೀನಿಯರು ಹೇಳ್ಬಿಟ್ಟು ಕಳ್ಸಿದ್ರು, I found it very interesting that ಇದಕ್ಕೂ ಮುಂಚೆ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಬಂದವರೆಲ್ಲರೂ ಮದುವೆ ಆದ್ಮೇಲೆ ಇಂಡಸ್ಟ್ರಿಗೆ ಬಂದಿದ್ರು. You are the first one to break that norm. ಹೇಗೆ, ಯಾಕೆ, the story behind it?
This no ರೀ ಯಾವ್ದು ರೀಸನ್ ಇಲ್ಲ ಅದಕ್ಕೆ. ಆ, ಮದ್ವೆ ಆಗ್ ಮದ್ವೆ ಆಗ್ ಬರ್ಬೇಕು. ಸೊ ಮದ್ ನನ್ನ ಪ್ರಕಾರ ಮದ್ವೆ ಯಾವ್ದು ಒತ್ತಾಯಕ್ಕೆ ಆಗ್ಬಾರ್ದು. ಇಲ್ಲ ಇಲ್ಲ ಏಜ್ ಆಗಿದೆ ಅಂತ ಆಗ್ಬಾರ್ದು, ಇಲ್ಲ ಫಿಲಿಮ್ ಸ್ಟಾರ್ಟ್ ಆಗಿದ್ದೀನಿ ಅಂತ ಮದ್ವೆ ಆಗ್ಬಾರ್ದು. ಮದ್ವೆ ಅದು ಆಗ್ಬೇಕು, ಅದಾಗ ಅದೇ ಆಗ್ಬೇಕು, ನ್ಯಾಚುರಲ್ ಆಗಿ ಆಗ್ಬೇಕು. ಸೊ ಏನು ಇಂಟೆನ್ಷನ್ ಇಲ್ಲ ಅದನ್ನ ಬ್ರೇಕ್ ಮಾಡ್ಬೇಕು ಅಂತ, ಬಟ್ ಅದಾಗ ಅದೇ ಬ್ರೇಕ್ ಆಗೋಯ್ತು. ಸೊ ಅಷ್ಟೇ. ಹಾ.
ನೀವು ಈ ಇಂಡಸ್ಟ್ರಿ ಕಾಲಿಟ್ಬಿಟ್ಟು ಆಲ್ಮೋಸ್ಟ್ ಹತ್ತು ವರ್ಷ ಆಗ್ತಾ ಬಂತು. ಹತ್ತು ವರ್ಷದಲ್ಲಿ ನಿಮ್ಮ ಫಿಲ್ಮೋಗ್ರಫಿ ನಂಬರ್ಸ್ ಅಷ್ಟೊಂದಿಲ್ಲ, ಲಿಮಿಟೆಡ್ ರಿಲೀಸಸ್. ಆದ್ರೆ ಕ್ಯಾರೆಕ್ಟರ್ಸ್ ನೋಡಿದ್ರೆ ಎಲ್ಲ they are different from one another. ಇದೊಂದು ಕಾನ್ಶಿಯಸ್ ಚಾಯ್ಸಾ, ನೀವು ಬೇರೆ ತರ ಎಲ್ಲ ಸಿನಿಮಾ ಒಂದ್ರಿಂದ ಒಂದು ಡಿಫ್ರೆಂಟ್ ಇರಬೇಕು ಅದು ಇದು ಅಂತ?
ಬಟ್ ಕ್ಯಾರೆಕ್ಟರ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಗಳ ಪ್ಲೇ ಮಾಡ್ಬೇಕಂತ ನಂಗೆ ಇಷ್ಟ. ಅದಕ್ಕೆ ಒಂದರಿಂದ ಇನ್ನೊಂದು ಮೂವೀಸ್ ಅಲ್ಲಿ ತುಂಬಾ ಆ, ವಿಭಿನ್ನವಾದ ಕ್ಯಾರೆಕ್ಟರ್ಸ್ನ ನಾನು ಚೂಸ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಈಚ್ ಟೈಮ್ ಶೂಟ್ ಮಾಡ್ಬೇಕಂದ್ರೆ ಅದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅಂಡ್ ಈಚ್ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಕಲಿತೀವಿ. ಲೈಕ್ ಏನೇ ಆದ್ರೂ ಅದು ಬರೀ ಸಿನಿಮಾದಲ್ಲ, ಲೈಫಲ್ಲಿ ಕೂಡ. ಸೊ ಈಚ್ ಕ್ಯಾರೆಕ್ಟರ್ಗೆ ಅದೇ ಒಂದು ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಆ, ಆ ಕ್ಯಾರೆಕ್ಟರ್ ಏನೋ ಒಂದು ವರ್ಲ್ಡ್ ನೋಡೋ ಒಂದು ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ. ಸೊ ಎಲ್ಲ ಕ್ಯಾರೆಕ್ಟರ್ದು ಒಂದೊಂದು ಅಂಶಗಳನ್ನ ನೋಡ್ಬೋದು, ಒಂದೊಂದು ಅಂಶಗಳನ್ನ ಕಲಿಬೋದು. ಸೊ ಆಮೇಲೆ ಆ- ಆ ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಅದಕ್ಕೆ ನಂಗೆ ಬೇರೆ ಕ್ಯಾರೆಕ್ಟರ್ಗಳನ್ನ ಮಾಡಕ್ಕೆ ಇಷ್ಟ. ಆಮೇಲೆ ಆ, ಅಂದ್ರೆ ಟ- ಹತ್ತು ವರ್ಷ ಆಯ್ತು. ಹತ್ತು ವರ್ಷದಲ್ಲಿ ಆಲ್ಮೋಸ್ಟ್ ಈಗ five fifth fourth movie ಇಲ್ಲ ಫಿಫ್ತ್ ಮೂವಿ ರಿಲೀಸ್ ಆಗ್ತಾ ಇದೆ. ಬಟ್ ಈಗ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಇನ್ನೊಂದು ತ್ರೀ ಮೂವೀಸ್ ಆಗ್ಲೇ ಶೂಟ್ ಮಾಡಿದ್ದೀನಿ. ಸೊ ನೀವು ಆಗ್ಲೇ ಹೇಳ್ದಂಗೆ ಅದನ್ನ ಕಾಂಪನ್ಸೇಟ್ ಮಾಡೋಕ್ಕೆ ಆಗ್ಲೇ ನಾಲ್ಕು ಮೂವಿ ಶೂಟಿಂಗ್ ಮುಗ್ದಿದೆ. ಸೊ ಈ ವರ್ಷ ಎಲ್ಲ ರಿಲೀಸ್ಗಳೇ.
ಅದೇ ರೀತಿ ಕಮರ್ಷಿಯಲ್ ಅನ್ನೋದು ಒಂದು ಆಸ್ಪೆಕ್ಟ್ ಇರುತ್ತೆ when you ಒಂದು ಹೀರೋ ಆಗಿ ಕಾಣಿಸ್ಬೇಕು ಅಂದಾಗ. ಸೊ ಆ ಕಮರ್ಷಿಯಲ್ ವ್ಯಾಲ್ಯೂಗೆ ಅದಕ್ಕೂ ಅದ್ರ ಬಗ್ಗೆ ನೀವೇನ್ ಅನ್ ನಿಮ್ಮ ಅನಿಸಿಕೆ ಏನು?
ಬಟ್ ನನ್ನ ಅನಿಸಿಕೆ ಪ್ರಕಾರ ಆಕ್ಚುಲಿ ಯಾವುದೇ ಮೂವಿ ಬೇಕಾದ್ರೂ ಕಮರ್ಷಿಯಲ್ ಆಗ್ಬೋದು. ಅಂದ್ರೆ ಒಂದು ಹಿಟ್ ಆದ ತಕ್ಷಣ ಅದು ಕಮರ್ಷಿಯಲ್ ಮೂವಿ ಆಗುತ್ತೆ ಆಕ್ಚುಲಿ ಆಗಿ ನೋಡೋಕೆ. ಬಟ್ ನೀವ್ ಹೇಳ್ತಿರೋ ಪ್ರಕಾರ ಒಂದು ಎಂಟರ್ಟೈನಿಂಗ್ ಮೂವಿ ಅನ್ಸುತ್ತೆ. ಎಂಟರ್ಟೈನಿಂಗ್ ಮೂವಿ ಅಂದ್ರೆ ಬಟ್ ಅದು ಅದೊಂಥರ ಎಸ್ಕೇಪ್ ತರ ರಿಯಾಲಿಟಿಯಿಂದ. ಅದು ಆ, ಒಂದು ಆಡಿಯನ್ನಲ್ಲಿ ಒಂದು ಹೋಪ್ ಕ್ರಿಯೇಟ್ ಮಾಡುತ್ತೆ. ಅಲ್ಲಿ ಒಂದೊಂದ್ಸಲಿ ಏನನ್ಸುತ್ತೆ, ಒಂದೊಂದ್ಸಲಿ ಥಿಯೇಟರ್ಗೆ ಹೋದಾಗ ನಿಮ್ಗೆ ಬೇರೆ ಏನು ಯೋಚನೆ ಮಾಡಕ್ ಇಷ್ಟ ಇರಲ್ಲ. ಅಲ್ಲಿ ಎರಡು ಅವರ್ ಖುಷಿಯಾಗಿ ಡ್ಯಾನ್ಸ್ ಆಡ್ಬೇಕು, ಫೈಟ್ ನೋಡ್ಬೇಕು, ಆ, ನಗ್ಬೇಕು, ಸಾಂಗ್ಗಳು ಕೇಳ್ಕೊಳ್ಬೇಕು, ಆಚೆ ಬರ್ಬೇಕು. ಸೊ ಆ ಆಡಿಯನ್ಗೆ ಅಷ್ಟ್ ಮಾತ್ರ ಬೇಕು, ಆ ಆಡಿಯನ್ಗೆ ಬೇರೆ ಏನು ಬೇಡ. ಸೊ ಅದು ಎಂಟರ್ಟೈನ್, ಅದು ಬರೀ ಒಂದು ಕಮರ್ಷಿಯಲ್ ಮಾಸ್ ಮೂವಿಯಲ್ಲೇ ಸಿಗೋದು. ಸೊ ನಾನು ಯಾವ್ದು ಮಾಸ್ ಮೂವಿ ಮಾಡಿಲ್ಲ, ಬಟ್ ನಂಗೆ ಮಾಸ್ ಮೂವಿಗಳು ನೋಡಕ್ಕೆ ತುಂಬಾ ಇಷ್ಟ.
ಮಾಡಕ್ ಯಾಕೆ ಹೋಗಿಲ್ಲ ಇನ್ನು ಅಂತ?
ಮಾಡಕ್ ಆ ಥರ ಸ್ಕ್ರಿಪ್ಟ್ ಇನ್ನೂ ಕೇಳಿಲ್ಲ, ಇಲ್ಲ ಸ್ಕ್ರಿಪ್ಟ್ ಇನ್ನೂ ಬಂದಿಲ್ಲ. ಸೊ ಬಂದಾಗ ಆ ಒಂದು ಬಂದಾಗ ಮಾಡೋಣ ಅಂತ ನೋಡಿ.
ಅಂಡ್ ಈಗ ತಾನೇ ನೀವು ಹೇಳಿದ್ರಿ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಮಾಡಿದಾಗ ಸುಮಾರು ವಿಷಯ ಕಲಿಯಕ್ ಸಿಗುತ್ತೆ ಅಂತ. ಸೊ ಈ ಕ್ಯಾರೆಕ್ಟರ್ ಇಂದ ಏನ್ ಕಲ್ತಿದ್ದೀರಾ? ಅತಿಶಯ ಆಗ್ಬಿಟ್ಟು ಏನ್ ಕಲ್ತ್ರಿ, ಏನ್ ಇನ್ಕಲ್ಕೇಟ್ ಮಾಡ್ಕೊಂಡ್ರಿ?
ಅತಿಶಯ ಆಗ್ಬಿಟ್ಟು ಏನ್ ಕಲ್ತೆ ಅಂದ್ರೆ, ಇದು ಒಂದು ಸರಳ, ನನ್ನ ನಮ್ ಟೈಟ್ಲ್ ಇದೆಯಲ್ಲ, ondu sarala prema kathe, ಒಂದು virala premakathe ಸರಳ. ಸೊ ಅದೇನಂದ್ರೆ ಅತಿಶಯಿಂದ ಏನ್ ಕಂಡ್ರೆ, ತುಂಬಾ ಚಿಂತೆ ಮಾಡಿದ್ರೆ ಲೈಫ್ ತುಂಬಾ ವಿರಳವಾಗಿರುತ್ತೆ, ಆ, ಚಿಂತೆ ಕಮ್ಮಿ ಮಾಡಿದ್ರೆ ಲೈಫ್ ತುಂಬಾ ಸರಳವಾಗಿರುತ್ತೆ. ಸೊ ಜಾಸ್ತಿ ಚಿಂತೆ ಮಾಡಬಾರ್ದು, ಜಾಸ್ತಿ ಯೋಚನೆ ಮಾಡಬಾರ್ದು, ಜೀವನನ ಹೇಗ್ ಬರುತ್ತೆ ಹಾಗೆ ಸ್ವೀಕರಿಸ್ಬೇಕು. ಅವಾಗ ಜೀವನ ತುಂಬಾ ಚೆನ್ನಾಗಿರುತ್ತೆ.
ಇನ್ನೊಂದ್ ವಿಷಯನೂ ಹೇಳಿದ್ರೆ ಅದನ್ನ ಇಲ್ಲೂ ಹೇಳ್ಬಿಡಿ, ದಟ್ ನಿಮ್ ಅತಿಶಯ್ ಕ್ಯಾರೆಕ್ಟರ್ ನಿಮ್ಗೆ ಎಷ್ಟು ಆಪೋಸಿಟ್ ಆಗಿತ್ತು.
ಹಾ ಆಕ್ಚುಲಿ ಅತಿಶಯ್ ಕ್ಯಾರೆಕ್ಟರು ನನ್ನ ರಿಯಲ್ ಕ್ಯಾರೆಕ್ಟರ್ಗಿಂತ ತುಂಬಾ ಆಪೋಸಿಟ್ ನಾನು. ಸೊ ಅದನ್ನ ಡಿಸ್ಕವರ್ ಮಾಡಿ ಅದನ್ನ ಪ್ಲೇ ಮಾಡೋಕ್ಕೆ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಆ, ಅತಿಶಯ್ ತುಂಬಾ ಮಾತಾಡ್ತಾನೆ, ನಾನು ಅಷ್ಟು ಮಾತಾಡಲ್ಲ. ನಂಗೆ ತುಂಬಾ ಸೈಲೆನ್ಸ್ ಇಷ್ಟ.
Yes, only two, three words he'll talk.
ಯಾ, ಎಲ್ಲರೂ ಕೇಳ್ತಾ ಇರ್ತಾರೆ ಯಾಕೆ ಮಾತಾಡಲ್ಲ, ಯಾಕೆ ಇಷ್ಟು ಕಮ್ಮಿ ಮಾತಾಡ್ತೀರಾ ಅಂತ. ನಂಗೆ ಅವಾಗ ಅನ್ಸ್ತಾ ಇರುತ್ತೆ, ನೀವ್ ಯಾಕೆ ಇಷ್ಟು ಜಾಸ್ತಿ ಮಾತಾಡ್ತೀರಾ ಅಂತ. ಎರಡು ಸರಿ, ಎರಡು ತಪ್ಪು.
ಆ, ಸ್ವಾತಿಷ್ಟ ಎಷ್ಟು ಕಮ್ಮಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಸೊ ಅದನ್ನ ಬ್ರೇಕ್ ಮಾಡ್ಬಿಟ್ಟು how did you what what was the step that you had to take?
ಅವ್ರಿಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಅವ್ರು ಮಾತಾಡ್ತಾನೆ ಇರ್ಬೋದು ಅಂತ ಮಾತು ಕೇಳಕ್ ಒಬ್ರು ಸಿಕ್ಕಿದ್ರು.
<laughs> Yeah.
Yeah.
What was what was that move that you had to make to break that mold?
Break his silence.
Yeah.
ಅದು in the process, shooting process ಅಲ್ಲಿ ಅದಾಯಿತು, because we we have lot of combination scenes together. So ಅವಾಗ he has to <laughs> talk, ಬೇರೆ ದಾರಿ ಇಲ್ಲಲ್ಲ. ಸೊ ಆ ಐಸ್ ಬ್ರೇಕ್ ಅವಾಗ ಆಯ್ತು.
Also, while we spoke about the commercial aspect, ಇವ ಈಗಿನ ಟೈಮಲ್ಲಿ ಸುಮಾರು ಪಾತ್ ಬ್ರೇಕಿಂಗ್ ಫಿಲ್ಮ್ಸ್ ಬರ್ತಾ ಇದೆ where the female is playing the lead and that character is in the center while everything else is surrounding. What do you say about that? ಅದೆಷ್ಟು ಇಂಪಾರ್ಟೆಂಟ್, ಅದರಿಂದ ಎಷ್ಟು ಖುಷಿ ಆಗುತ್ತೆ ನಿಮಗೆ?
Very important. ಒಂದು ಹೀರೋಯಿನ್ ಆ ವರ್ಡ್ಗಿಂತ I think an actor ಇರಬೇಕು for every female actors, because because of that only ನಿಮಗೆ ಒಂದು ಲಾಂಗರ್ ರನ್ ಇರುತ್ತೆ ಇಂಡಸ್ಟ್ರಿಯಲ್ಲಿ. ಆ್ಯಂಡ್ I am glad ಈ ಮೂವಿಯಲ್ಲಿ I think ಒಂದು ಫಿಫ್ಟಿ ಪರ್ಸೆಂಟ್ ಈಕ್ವಲ್ ಇರುತ್ತೆ ಅಲ್ಲ ಹೀರೋಕ್ಕೆ.
ಯಾ, this ಮೂವಿಗೆ ಈ ಮೂವಿಲಿ ಆಕ್ಚುಲಿ ಎಲ್ಲ ಕ್ಯಾರೆಕ್ಟರ್ ತುಂಬಾ ಇಂಪಾರ್ಟೆಂಟ್ ಇದೆ. ಅಂದ್ರೆ ಆಮೇಲೆ ರಾಮ್ ಕಾಮ್ ಅಲ್ಲಿ ಹಂಗೆ ಅಲ್ಲ, ಸೊ ಇಬ್ರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಇರ್ಬೇಕು, ಅವಾಗ್ಲೇ ಅದು ಏನೋ ಅವಾಗ್ಲೇ ಆ ಲವ್ನ ಇಲ್ಲ ಫೀಲ್ ಮಾಡಕ್ ಸಾಧ್ಯ. ಸೊ ಇಬ್ರದು ಬ್ಯಾಕ್ ಗ್ರೌಂಡ್ ಇಂಪಾರ್ಟೆಂಟ್, ಆ ಕ್ಯಾರೆಕ್ಟರ್ ಬ್ಯಾಕ್ ಗ್ರೌಂಡ್ಸ್ ಇಂಪಾರ್ಟೆಂಟು, ಇಬ್ರದು ಫೀಲಿಂಗ್ಸ್ ಇಂಪಾರ್ಟೆಂಟು. ಸೊ ಎಲ್ಲ ಈಕ್ವಲ್ ಆಗಿರುತ್ತೆ. ಲವ್ ಅಂದ್ರೆ ಹಂಗೆಲ್ಲ ಈಕ್ವಲ್ ಆಗಿರ್ಬೇಕು.
ಈ ಫಿಲ್ಮಲ್ಲಿ ನೀವು you're a music director, real ಲೈಫಲ್ಲಿ?
ರಿಯಲ್ ಲೈಫಲ್ಲಿ ರಿಯಲ್ ಲೈಫಲ್ಲಿ ಇದ್ರ ಇದರಲ್ಲಿ ಆಕ್ಚುಲಿ ನಾನು aspiring music director. So real ಲೈಫಲ್ಲೂ ನಾನು ಆಸ್ಪೈರಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ, ಬಟ್ ಆಸ್ಪೈರಿಂಗ್ ತುಂಬಾ ಇನ್ಸ್ಟ್ರೂಮೆಂಟ್ಸ್ ಕಲಿಯಕ್ಕೆ ತುಂಬಾ ಇಷ್ಟ. ಸೊ ಅದನ್ನ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಮ್ಯೂಸಿಕ್ ಕೇಳಕ್ ತುಂಬಾ ಇಷ್ಟ. ಸೊ ಮ್ಯೂಸಿಕ್ ಯಾವಾಗ್ಲೂ ಕೇಳ್ತಾನೆ ಇರ್ತೀನಿ. ಅದು ಯಾವ್ದೋ ಒಂದ್ ಕಡೆ.
ಆ್ಯಂಡ್ I think ಮ್ಯೂಸಿಕ್ ಈ ಮೂವಿಯಲ್ಲಿ it's it has come out really well. ನೀವು
ಆ್ಯಂಡ್ it's also like ಈ ಮೂವಿಲಿ ಆಲ್ಮೋಸ್ಟ್ ಟೆನ್ ಸಾಂಗ್ಸ್, ಹತ್ತು ಸಾಂಗ್ಗಳಿದೆ. ಆಮೇಲೆ ಬಟ್ ಮೂವಿಯಲ್ಲಿ ಬರೋದು ನಾಲ್ಕು ಸಾಂಗು ಮೇನ್ ಸಾಂಗ್ಸ್ ತರ, ಬಟ್ ಮ್ಯೂಸಿಕಲ್ ಬಿಟ್ಸ್ ತುಂಬಾ ಇದೆ. ಸೊ ಇದೊಂದು ಕಂಪ್ಲೀಟ್ ಮ್ಯೂಸಿಕಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ all type of genre music ಇದೆ ಇದರಲ್ಲಿ. ಅಂದ್ರೆ ನಿಮ್ಗೆ ನಿಮ್ಗೆ ಫೋಕ್ ಸಾಂಗ್ ಇದೆ, ಅಂದ್ರೆ ಲವ್ ಇದೆ, ಡುವೆಟ್ ಇದೆ, ಲೈಕ್ ಡಾನ್ಸ್ ನಂಬರ್ ಇದೆ. ಸೊ ಇಲ್ಲ ಮಿಕ್ಸ್ ಆಫ್ ಆಲ್ ಜಾನರ್ಸ್.
ಅದು ತುಂಬಾನೇ, even I found it very versatile. ಅಂದ್ರೆ ಎಲ್ಲ ಇವಾಗ ಒಂದ್ ಹಾಡಿಂದ ನೆಕ್ಸ್ಟ್ ಹಾಡಿಗೆ ಹೋಗ್ತಿದ್ರೆ, "Oh, this sounds different." Next one ಹೋದ್ರೆ, "This sounds different again." ಅದು ಒಂಥರ, which is why I got confused, ಏನ್ ನೋಡು, ಎಲ್ಲಾ ತರದ್ದು ಇತ್ತು. So that is great. Slightly personal, ಆದ್ರೆ ಒನ್ ಥಿಂಗ್, ಇನ್ನೂ ಕರ್ನಾಟಕದಲ್ಲಿ ಅಥವಾ not just Karnataka, ಆಚೆ ಕೂಡ Puneeth Rajkumar ಅವ್ರ ಬಗ್ಗೆ ಮಾತಾಡಿದಾಗ ಅದಕ್ಕೆ ಅಂತ ಒಂದು ಅದೊಂದು ಫೀಲ್ ಬರೋದಾಗ್ಲಿ, ಅಥವಾ ಯಾವ್ದಾದ್ರು ಫಿಲ್ಮ್ ಅಲ್ಲಿ ಸ್ಟಾರ್ಟಿಂಗ್ ಅವ್ರ ಫೋಟೋ ಬಂದಾಗ ಅದೊಂದು ವಿಶಿಲ್ ಆಗ್ಲಿ, ಎಲ್ಲಾ ಫಿಲ್ಮ್ಗೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ನಿಮ್ಗೆ ನಿಮ್ ಲೈಫಲ್ಲಿ Puneeth Rajkumar ಅಂದ್ರೆ ಏನು?
ಲೈಫಲ್ಲಿ ಅದೇ ಚಿಕ್ಕಪ್ಪ ಅಂದ್ರೆ ಮೊದಲಿಗೆ ಚಿಕ್ಕಪ್ಪ ನಂಗೆ.
ಚಿಕ್ಕ ವಯಸ್ಸಿಂದ ಅವ್ರ ಜೊತೆ ತುಂಬಾ ಕ್ಲೋಸು. ಈಗ ಸೊ ನನಗೆ ನನ್ನ ತುಂಬಾ ನನ್ನ ಟೇಸ್ಟ್ಗಳು, ನನ್ನ ಇಷ್ಟಗಳು ಎಲ್ಲ ಅವರಿಂದ ಆ್ಯಕ್ಚುಲಿ ಡಿಫೈನ್ ಆಗಿದೆ. ನಂಗೆ ಚಿಕ್ಕ ವಯಸ್ಸಿಂದ ಯಾರನ್ನೂ ಇಂಪ್ರೆಸ್ ಮಾಡೋಕೆ ಇಷ್ಟ ಇರಲಿಲ್ಲ. ಒಬ್ಬರನ್ನೇ ಇಂಪ್ರೆಸ್ ಮಾಡಬೇಕು ಅಂದರೆ ಅದು ನನ್ನ ಚಿಕ್ಕಪ್ಪ. ಈಗ ಹೊಸ ಬಟ್ಟೆ ತೊಗೊಂಡ್ರೇನು ಅವ್ರ ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ಟು ಅವರು ಚೆನ್ನಾಗಿದೆ ಅನ್ಬೇಕು, ನಂಗೆ ಅಷ್ಟೇ ಬೇಕಾಗಿರೋದು. ಈಗ ಯಾವ್ದಾದ್ರು ಒಂದು ಒಳ್ಳೆ ಜಾಗಕ್ಕೆ ಹೋದ ಒಳ್ಳೆ ಜಾಗಕ್ಕೆ ಆಚೆ ಹೋದ್ರೆ ಅವ್ರ ಹತ್ರ ಬಂದು ಹೇಳ್ಬೇಕು, ನಾನು ಈ ಥರ ಜಾಗಕ್ಕೆ ಹೋದೆ, ಆ ಥರ ಒಂದು ಏನೇ ಮಾಡಿದ್ರೇನು ಅವ್ರ ಹತ್ರ ಶೇರ್ ಮಾಡೋಕ್ಕೆ ತುಂಬಾ ಇಷ್ಟ ಆಯ್ತು. ಆಮೇಲೆ ನಮ್ಗೆ ಇಬ್ರಿಗೂ ನಮ್ಮ ತುಂಬಾ ಕಾಮನ್ ಫ್ರೆಂಡ್ಸ್ ಇದ್ರು. ಸೊ ಯಾಕಂದ್ರೆ ಏಜ್ ಡಿಫ್ರೆನ್ಸ್ ಬಂದು ಫೋರ್ಟೀನ್ ಇಯರ್ಸು. ಸೊ ನಾನು ತುಂಬಾ ಅವ್ರ ಫ್ರೆಂಡ್ಸ್ ಜೊತೆ ಕಾ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಅವ್ರು ನನ್ನ ಫ್ರೆಂಡ್ಸ್ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಸೊ ಆ ಥರ ಒಂದು ರಿಲೇಷನ್, ತುಂಬಾ ಫ್ರೆಂಡ್ಲಿ, ತುಂಬಾ ಒಳ್ಳೆ ರಿಲೇಶನ್ಶಿಪ್.
ಚಿಕ್ಕಪ್ಪ ಹೇಗಿದ್ಬೇಕಾದ್ರೆ ದೊಡ್ಡಪ್ಪ ಜೊತೆ ಹೇಗಿತ್ತು ರಿಲೇಶನ್ಶಿಪ್ ಶಿವರಾಜ್ ಕುಮಾರ್?
ಸೊ ಚಿಕ್ಕಪ್ಪ ಥರ ಇದು ಅಂದ್ರೆ ದೊಡ್ಡಪ್ಪನ ಜೊತೆ ಅದೊಂಥರ ಬೇರೆ ಥರನೇ ರಿಲೇಶನ್ಶಿಪ್ಪು. ಸೊ ಅವ್ರು ಯಾವಾಗಲೂ ಒಂದು ಇನ್ಸ್ಪಿರೇಷನ್, ಆಮೇಲೆ ಒಂದು ಮೆಂಟರ್. ಸೊ ಈಗ ಅವರಿಂದ ಸಾಕಷ್ಟು ಕಲಿಬೋದು. ಆಮೇಲೆ ಬಟ್ ಅವರು ತುಂಬಾ ಸಿಕ್ತಾಗ ಅಂತೂ ತುಂಬಾ ಜೋವಿಯಲ್ ಆಗಿರ್ತಾರೆ, ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅವ್ರ ಮನೇಲಿ ಅವ್ರ ಅವ್ರ ಮನೆಗೆ ಹೋಗಿ ಸಾಕಷ್ಟು ಏನಂತಾರೆ ಗೆಟ್ ಟುಗೆದರ್ಸ್ ಇರುತ್ತೆ ಅವ್ರ ಜೊತೆ. ಸೊ ಅಲ್ಲೆಲ್ಲ ಅವ್ರ ಅವ್ರು ಹೆಂಗಂದ್ರೆ, ಬಟ್ ಅವ್ರ ಎನರ್ಜಿ ನಮ್ಮ ಎನರ್ಜಿ, ಈಗ ನಮ್ಮ ಫ್ರೆಂಡ್ಸ್ ಜೊತೆಗೆ ಹೋಗ್ತೀವಿ, ಸೊ ಅವ್ರ ಎನರ್ಜಿ ನಮ್ಮ ಎನರ್ಜಿ ಆಲ್ಮೋಸ್ಟ್ ಸೇಮ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರ ಎನರ್ಜಿ ಇನ್ನೂ ಜಾಸ್ತಿ, ನಮ್ದೇ ಒಂಚೂರು ಕಮ್ಮಿ ಆಗ್ಬಿಡುತ್ತೆ ಅವ್ರ ಮುಂದೆ. ಬಟ್ ಅವ್ರ ಜೊತೆ ಇದ್ದಾಗ್ಲೇ ಒಂದು ಏನಂದ್ರೆ ಅದ್ ಹೆಂಗಂದ್ರೆ ಅವ್ರ ಜೊತೆ ಮಾತಾಡಿದಾಗ, ಇಲ್ಲ ಅವ್ರೊಂದು ಫೋನ್ ಮಾಡಿದಾಗ, ಇಲ್ಲ ಅವ್ರನ್ನ ಭೇಟಿ ಮಾಡಿದಾಗ ಬಾಡಿಯಲ್ಲಿರೋ ಲೈಕ್ ಒಂಥರ ನಮ್ಮ ಇಮೋಷನಲ್ ಸ್ಟೇಟಸೇ ಚೇಂಜ್ ಆಗುತ್ತೆ, ಒಂಥರ ಎಲಿವೇಟ್ ಆಗ್ಬಿಡುತ್ತೆ. ನೀವು ಎಷ್ಟೇ ಬೇಜಾರಲ್ಲಿರ್ರಿ, ಒಂದ್ಸಲಿ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡಿ ಬಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟಿರ್ತೀರ.
ಅವ್ರ ಎನರ್ಜಿ ಅಂತೂ hundred percent is amazing even to just witness. Events ಅಲ್ಲೆಲ್ಲ ನೋಡಿದಾಗ್ಲೂ ಅಷ್ಟೇ, ಇವಾಗ ಬೇರೆ ಫಿಲ್ಮ್ ಪ್ರಮೋಟ್ ಮಾಡಕ್ ಹೋದ್ರು it look like he is the most excited one there. And one thing I have to share, Captain Miller ನೋಡಿದಾಗಂತೂ I was like wow ಅಂತ ಆಗ್ಬಿಟ್ಟಿತ್ತು ನನಗೆ, ಶಿವಣ್ಣ ಈ ತರ ಕಾಣಿಸ್ತಾ ಇದ್ದಾರೆ. ಪ್ಲಸ್ ಜೈಲರಲ್ಲಿ ಒಂದು ಮಿಸ್ ಆಗಿದ್ದು ಕ್ಯಾಪ್ಟನ್ ಮಿಲ್ಲರ್ ಅಲ್ಲಿ ಬಂತು, ಶಿವಣ್ಣ ಒಂದು ಕತ್ತಿ ಜೊತೆ ಇರೋದು. ಲೈಕ್ ಅಯ್ಯೋ ಜೈಲರಲ್ಲಿ ಹಿಂಗ್ ಹಿಂಗ್ ಇಟ್ಕೊ ಬರ್ತಿರ್ಬೇಕಾದ್ರೆ ಲೈಕ್ ಓ ಬರ್ತಾ ಇದೆ ಬರ್ತಾ
And sir has huge fan following in Tamil Nadu, in Chennai also. Yeah.
It was it is great ಈ ಟೈಮಲ್ಲೂ even at this age or this stage of his life boundaries ಪಾರ್ ಮಾಡ್ಕೊಂಡು he is pushing his boundaries even further, which is amazing.
Just earning more and more fans, ಅಂದ್ರೆ ಇನ್ನೂ ಸಾವಿರ ಅಭಿಮಾನಿಗಳನ್ನ ಅವ್ರು ಅರ್ನ್ ಮಾಡ್ತಾ ಇದ್ದಾರೆ.
While we are talking about great actors, you also shared screen space with Kamal Haasan sir. So ಅವ್ರಿಗೂ ಅಷ್ಟೇ ಕರ್ನಾಟಕದಲ್ಲೂ ಅಷ್ಟೇ ಪ್ರೀತಿ ಬರುತ್ತೆ. ಅದ್ ಹೇಗಿತ್ತು, ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇನಿಷಿಯಲ್ ಸ್ಟಾ ಕೆರಿಯರ್ ಸ್ಟಾರ್ಟಿಂಗಲ್ಲಿ ಅವ್ರ ಜೊತೆ ಒಂದು ಲೆಜೆಂಡ್ ಅವರು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು ತುಂಬ ಖುಷಿ. ಅವರಿಗೂ ಒಂದು he has a very positive aura. Sir ಒಂದು ಸೆಟ್ ಒಳಗೆ ಬಂದರೆ ಎಂಟೈರ್ ಸೆಟ್ ಬಂದು ಒಂದು it's like pin drop silence ಇರುತ್ತೆ. And I am glad that you know it happened that I worked with him. Very happy.
On an ending note, ನಮ್ಮ ಆಡಿಯನ್ಸ್ಗೆ ಏನಾದರೂ ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ಫೆಬ್ರವರಿ ಏಯ್ತ್ ನಮ್ಮ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಸೊ ಈ ಪಿಕ್ಚರ್ನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಇದೊಂದು ಒಳ್ಳೆ, ಇದರಲ್ಲಿ ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಎಮೋಷನ್ಸ್ ಇದೆ, ತುಂಬ ಕಾಮಿಡಿ ಇದೆ, ಆಮೇಲೆ ಒಂದು ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಇಡೀ ಕುಟುಂಬನ ಕರ್ಕೊಂಡು ಈ ಸಿನಿಮಾ ನೋಡ್ಬೋದು. ಆಕ್ಚುಲಿ ಈ ಸಿನಿಮಾನ ಯಾರ ಜೊತೆ ಬೇಕಾದ್ರೂ ನೋಡ್ಬೋದು. ನಿಮ್ಮ ಅಪ್ಪನ ಜೊತೆ ನೋಡ್ಬೋದು, ಅಮ್ಮನ ಜೊತೆ ನೋಡ್ಬೋದು, ಫ್ರೆಂಡ್ ಜೊತೆ ನೋಡ್ಬೋದು, ಗರ್ಲ್ ಫ್ರೆಂಡ್ ಜೊತೆ ನೋಡ್ಬೋದು, ಬಾಯ್ ಫ್ರೆಂಡ್ ಜೊತೆ ನೋಡ್ಬೋದು. ಸೊ ಇದೊಂಥರ ಯೂನಿವರ್ಸಲ್ ಸಿನಿಮಾ, ಯಾರ ಜೊತೆ ಬೇಕಾದ್ರೂ ಬಂದು ನೋಡ್ಬೋದು. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ.
ನನ್ನ ಫಸ್ಟ್ ಮೂವಿ ಕನ್ನಡದಲ್ಲಿ, ಸೊ ಎಲ್ಲರೂ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಕೊಡಿ ಅಷ್ಟೇ.
Thank you so much for your time.
Thank you, thank you so much.